ಎಲ್ಲರಿಗೂ ನಮಸ್ತೆ. ಬನ್ನಿ ಇವತ್ತು ಫ್ರೆಶ್ ಆಗಿರುವಂಥ ಹಾಗಲಕಾಯಿ ಪಲ್ಯವನ್ನು ಮಾಡಿಕೊಳ್ಳುವ. ಇವತ್ತು ಮನೆಯಲ್ಲೇ ಬೆಳೆದಂಥ ನಮ್ಮ ಬೇಕಾದವರೊಬ್ಬರು ಕೊಟ್ಟಿರೋದು ನನಗೆ, ಮನೆಯಲ್ಲೇ ಊರಲ್ಲೇ ಬೆಳೆದಿರುವಂಥ ಫ್ರೆಶ್ ಆಗಿರುವಂಥ ಹಾಗಲಕಾಯಿ ಸಖತ್ತಾಗಿದೆ ಮಾತ್ರ. ತುಂಬಾ ಕಹಿ ಇರ್ತದಲ್ಲ ಇದು, ಹಾಗಾಗಿ ಎಲ್ಲರೂ ತಿನ್ನೋದಿಲ್ಲ. ಇದು ಮಾತ್ರ ಹೆಲ್ದಿಯಾಗಿರ್ತದೆ ಜೀವಕ್ಕೆ. ಕಹಿ ಇದ್ದರೂ ತುಂಬಾ ಒಳ್ಳೆಯದಾಗಿರ್ತದೆ ಜೀವಕ್ಕೆ. ಶುಗರ್ನವರ ಮನೆ ಮದ್ದಾಗಿರ್ತದೆ ಇದು. ತಿಂದ್ರೇ ಯಾರಿಗೂ ಕೆಟ್ಟದೇನಿಲ್ಲ. ನಾಲಿಗೆ ರುಚಿ ನೋಡಿದರೆ ಮಾತ್ರ ತಿನ್ನಲಿಕ್ಕೆ ಆಗಲ್ಲ ಕೆಲವರಿಗೆ. ಅದಕ್ಕೆ ಸ್ವಲ್ಪ ಬೆಲ್ಲ ಮಿಕ್ಸ್ ಮಾಡಿಬಿಟ್ಟು ಪಲ್ಯ ಮಾಡಿಕೊಂಡ್ರೆ ಚೆನ್ನಾಗಾಗ್ತದೆ, ಊಟಕ್ಕೆ ಸಖತ್ತಾಗಿ ಬರ್ತದೆ ಮಾತ್ರ. ಈ ಥರ ಚೆನ್ನಾಗಿ ಹಚ್ಚಿಬಿಟ್ಟು ತೊಳೆದ್ಬಿಟ್ಟು ನಾನು ಪಲ್ಯವನ್ನು ಮಾಡ್ಕೊಳ್ತೇನೆ. ಇದು ನೋಡೋದಕ್ಕೆ ಕಹಿ ಇದ್ರೂ ತುಂಬ ಅಂದರೆ ತುಂಬಾ ಹೆಲ್ದಿ ಆಗಿರ್ತದೆ. ಔಷಧಿ ಗುಣ ಕೂಡ ಇದರಲ್ಲಿ ಹೊಂದಿರ್ತದೆ. ಹಾಗಲಕಾಯಿ ಕಹಿ ಎಷ್ಟಿರ್ತದೋ ಅಷ್ಟೇ ಅದರಲ್ಲಿ ಒಳ್ಳೆತನ ಕೂಡ ಇರ್ತದೆ, ಮದ್ದಿನ ಅಂಶ ಕೂಡ ಇರ್ತದೆ. ಆವಾಗವಾಗ ಮಾಡಿ ತಿನ್ನಬೇಕು ಇದನ್ನು, ಹೆಲ್ದಿಯಾಗಿರ್ತದೆ, ಹೆಲ್ತಿಗೆ ತುಂಬ ಒಳ್ಳೆಯದಾಗ್ತದೆ. ಈ ಥರ ಸಣ್ಣದಾಗಿ ಕತ್ತರಿಸಿ ನಾನು ನೀರಿನಲ್ಲಿ ಹಾಕಿರ್ತೇನೆ ಒಂದು 5 ನಿಮಿಷ. ಹೀಗೆಲ್ಲ ನೀರೆಲ್ಲ ಹಾಕ್ಕೊಂಡ್ರೆ ಸ್ವಲ್ಪ ಕಹಿ ಅಂಶ ಎಲ್ಲ ತೊಳೆದು ಹೋಗ್ತದೆ, ತುಂಬ ಏನು ಕಹಿ ಇರೋದಿಲ್ಲ, ತಿನ್ಬೋದು, ಹಾಗೇನಿಲ್ಲ. ಯಾವುದೇ ತಿನ್ನುವಾಗ ನಾವು ಇಷ್ಟಪಟ್ಟು ತಿನ್ನಬೇಕು, ಕಷ್ಟಪಟ್ಟು ತಿನ್ನಬಾರ್ದು. ಇಷ್ಟಪಟ್ಟು ತಿಂದರೆ ಎಲ್ಲನೂ ಚೆನ್ನಾಗೇ ಇರ್ತದೆ. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾಯಿದೆ, ಫ್ರೆಶ್ ಆಗಿರೋದ್ರಿಂದ ನೋಡುವಾಗಲೇ ಬಾಯಲ್ಲಿ ನೀರು ಬರ್ತದೆ, ಅಷ್ಟು ಚೆನ್ನಾಗಿದೆ. ಯಾವುದೇ ರಾಸಾಯನಿಕ ಗೊಬ್ಬರವನ್ನು ಹಾಕಿ ಬೆಳೆದಿರುವಂಥದ್ದಲ್ಲ. ಹಾಗಾಗಿ ನಾನು ಇದನ್ನು ಮಾಡಲಿಕ್ಕೆ ಹೆಚ್ಚಿ ಸೈಡಲ್ಲಿ ಇಟ್ಕೊಂಡು ಒಂದು ಒಗ್ಗರಣೆಯನ್ನು ಮಾಡ್ಕೊಳ್ತೇನೆ. ನಮ್ಮನೇಲಿ ತುಂಬ ಅಂದರೆ ತುಂಬಾ ಇಷ್ಟಪಡುವಂಥ ಪಲ್ಯ ಇದು ಹಾಗಲಕಾಯಿ ಪಲ್ಯ ಅಂತೇಳಿದರೆ. ಹಾಗಲಕಾಯಿಂದ ಏನೇ ಮಾಡಿದರೂ ತುಂಬಾ ಇಷ್ಟಪಡ್ತಾರೆ ನಮ್ಮನೆ. ಇಲ್ಲಿ ನಾನು ನೀರನ್ನು ಉಪಯೋಗಿಸೋದಿಲ್ಲ ಜಾಸ್ತಿ, ಅದಕ್ಕೋಸ್ಕರ ಒಂದು 3ರಿಂದ 4 ಚಮಚ ಕೊಬ್ಬರಿ ಎಣ್ಣೆನ ಹಾಕ್ಕೊಂಡಿದ್ದೇನೆ. ಹಾಕ್ಕೊಳ್ಬೇಕು, ಇಲ್ಲಾಂದರೆ ಅದು ನೀರಲ್ಲೇ ಬೇಯಿಸಿದರೆ ಅಷ್ಟು ಚೆನ್ನಾಗಿ ಬರೋದಿಲ್ಲ. 1 ಚಮಚ ಉದ್ದಿನಬೇಳೆ, ಅರ್ಧ ಚಮಚ ಸಾಸಿವೆ, ಅರ್ಧ ಚಮಚ ಜೀರಿಗೆ, 2 ಚಿಟಿಕೆ ಇಂಗನ್ನು ಹಾಕಿಬಿಟ್ಟು ಕರಿಬೇವನ್ನು ಹಾಕಿಬಿಟ್ಟು ಒಗ್ಗರಣೆ ಮಾಡಿಕೊಳ್ಳುವ. ಇವೆಲ್ಲವೂ ಎಲ್ಲನೂ ಚೆನ್ನಾಗಿ ಸಿಡಿದು ಕೆಂಪಗಾಗಿ ಸಿಡಿದು ರೆಡಿಯಾಗುವಾಗ ನೀರಲ್ಲಿ ಹಾಕ್ಕೊಂಡಂಥ ಹೆಚ್ಚಿಟ್ಕೊಂಡಂಥ ಹಾಗಲಕಾಯನ್ನು ಇದರಲ್ಲಿ ಮಿಕ್ಸ್ ಮಾಡ್ಕೊಳ್ತೇನೆ. ಎಷ್ಟು ಚೆನ್ನಾಗಿ ಕಾಣ್ತಾಯಿದೆ ಅಲ್ವಾ ಮಿಕ್ಸ್ ಮಾಡಿದಾಗ. ಸ್ವಲ್ಪ ಕೈಯಲ್ಲಿ ಸೌಟಲ್ಲಿ ಮಿಕ್ಸ್ ಮಾಡಿಬಿಟ್ಟು ನೀರೇನು ಹಾಕೋದಿಲ್ಲ ನಾನು, ನೀರೇನು ಹಾಕಬೇಕಾಗಿಲ್ಲ. ಹಾಗೆಯೇ ಸ್ವಲ್ಪ ಮಧ್ಯಮ ಉರಿಯಲ್ಲಿ ಇದನ್ನು ಹೀಗೇ ಇಟ್ಬಿಡಬೇಕು. ಚೆನ್ನಾಗಿ ಚೆನ್ನಾಗಿ ಬೇಯ್ತಾನೆ. ಇದು ಯಾವುದೂ ರಾಸಾಯನಿಕ ಗೊಬ್ಬರ ಹಾಕದೇ ಇರೋದ್ರಿಂದ ಕೂಡ ಇನ್ನೂ ಚೆನ್ನಾಗಿ ಬೇಯ್ತದೆ. ಹಾಕಿದ್ರೂ ನೀವು ತಾಳ್ಮೆಯಿಂದ ಸ್ವಲ್ಪ ಸಣ್ಣ ಉರಿಯಲ್ಲಿ ಬೇಯಿಸ್ಕೊಂಡ್ರೆ ಚೆನ್ನಾಗಿ ಬರ್ತದೆ. ಪಲ್ಯ ಅಂದರೆ ಸಖತ್ತಾಗಿರ್ತದೆ ಮಾತ್ರ. ಅರ್ಧ ಚಮಚ ಅರಿಶಿನ ಪುಡಿ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಬಿಟ್ಟು ಮಧ್ಯಮ ಉರಿಯಲ್ಲಿ ನಾನು ಇದನ್ನು ಸ್ವಲ್ಪ ಮಿಕ್ಸ್ ಮಾಡಿ ಮುಚ್ಚಿಡ್ತೇನೆ.
ಒಂದು 5 ನಿಮಿಷ ಚೆನ್ನಾಗಿ ಮುಚ್ಚಿ ಇಡ್ತೇನೆ. ಯಾವುದೇ ನೀರನ್ನು ನಾನು ಹಾಕಲಿಲ್ಲ ನೋಡಿ. 5 ನಿಮಿಷ ಹೀಗೆ ಕೈ ಆಡಿಸ್ಬಿಟ್ಟು ಮುಚ್ಚಿ ಇಡೋಣ. 5 ನಿಮಿಷದ ನಂತರ ನಾವು ನೋಡುವಾಗ ಮುಕ್ಕಾಲು ಅಂಶ ಇದು ಬಾಡಿ ಇರ್ತದೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಮತ್ತೆ ಉಲ್ಟ ಚೆನ್ನಾಗಿ ಕೈಯಾಡಿಸ್ಬಿಟ್ಟು ಮತ್ತೆ ಒಂದು 2 ನಿಮಿಷ ಬಿಟ್ಬಿಟ್ರೆ ಬೆಂದು ರೆಡಿಯಾಗಿರ್ತದೆ. ನಾನು ಇದು ಮನೆಯಲ್ಲೇ ಮಾಡ್ಕೊಂಡಂಥ ಸಾಂಬಾರು ಪುಡಿ, ಮಸಾಲ ಪುಡಿ, ಈ ಥರ ಪಲ್ಯಗಳನ್ನು ಮಾಡ್ಕೊಳ್ಳುವಾಗ ಹಾಕ್ಕೊಳ್ಳಿಕ್ಕೆ ಅಂತ ಮಾಡಿಟ್ಕೊಂಡಿರ್ತೇನೆ. ಇದರಲ್ಲಿ ಏನೂ ಇರೋದಿಲ್ಲ. ನೀವು ಎಲ್ಲರೂ ಧನಿಯಾ ಪೌಡ್ರು, ಜೀರಾ ಪೌಡ್ರು ನಾವು ಕೆಲವು ಹಾಕ್ತೇವಲ್ಲ, ಹಾಗೆ ಬ್ಯಾಡಗಿ ಮೆಣಸು, ಕೊತ್ತಂಬರಿ, ಜೀರಿಗೆನ 1 ಚಮಚ ಕಡಲೆಬೇಳೆನ ಹಾಕಿಬಿಟ್ಟು ಪೌಡ್ರು ಮಾಡಿ ಇಟ್ಕೊಂಡಿರ್ತೇನೆ. ಒಂದು 2 ಚಮಚ ಹುಣಸೆಹಣ್ಣು ನೀರನ್ನು ಹಾಕಿದ್ದೇನೆ. ಹಸಿ ತೆಂಗಿನಕಾಯಿ ತುರಿಯನ್ನು ನಾನು ಒಂದು ಚಿಕ್ಕ ಕಪ್ಪಲ್ಲಿ ಹಾಕಿದ್ದೇನೆ. ಇಲ್ಲಿ ರುಚಿಗೆ ತಕ್ಕಷ್ಟು ಬೆಲ್ಲವನ್ನು ಹಾಗಲಕಾಯಿಗೆ ಉಪಯೋಗಿಸಿದಾಗ ಮಾತ್ರ ಪಲ್ಯ ಸಖತ್ತಾಗಿ ಬರ್ತದೆ. ಬೆಲ್ಲ ಬೇಡ ನಮಗೆ, ಹಾಗೆ ತಿಂತೇವೆ ಅನ್ನೋರು ಖಾರ ಪುಡಿನ ಮಿಕ್ಸ್ ಮಾಡಿಕೊಂಡು ಈ ಥರ ಮಾಡಿಕೊಂಡು ಮಾಡ್ಕೊಳ್ಬೋದು. ಬೆಲ್ಲ ಹಾಕಿದರೆ ಮಾತ್ರ ಸಖತ್ತಾಗಿ ಟೇಸ್ಟ್ ಬರ್ತದೆ. ತುಂಬ ಅಂದರೆ ತುಂಬಾ. ಈ ಥರ ನೀರೇನು ನಾನು ಹಾಕಲಿಲ್ಲ, ಕೈಯಲ್ಲಿ ಚಿಮುಕಿಸ್ಬೋದು ಬೇಕಾದರೆ ಬೆಲ್ಲ ಹಾಕಿದ ನಂತರ. ಆವಾಗ ಸಖತ್ತಾಗಿರುವಂಥ ಪಲ್ಯ ರೆಡಿ ಆಗ್ತದೆ ಸ್ನೇಹಿತರೆ. ನೀವು ಈ ಥರ ಹಾಗಲಕಾಯಿ ಸಿಕ್ಕಿದರೆ ನೀವು ಒಮ್ಮೆ ಮಾಡಿಕೊಂಡು ನೋಡಿ ಸ್ನೇಹಿತರೆ. ಎಲ್ಲರೂ ಹೇಳಿ, ಎಲ್ಲರೂ ಈ ಥರ ಅಡುಗೆಗಳನ್ನು ಮಾಡಿಕೊಂಡು ಸಪೋರ್ಟ್ ಮಾಡ್ತಾಯಿರಿ, ಶೇರ್ ಮಾಡ್ತಾಯಿರಿ, ಸಬ್ಸ್ಕ್ರೈಬ್ ಮಾಡ್ತಾ ಲೈಕ್ ಮಾಡ್ತಾಯಿರಿ ಸ್ನೇಹಿತರೆ. ನೋಡಿ ಎಷ್ಟು ಸಖತ್ತಾಗಿ ಬಂದಿದೆ ಮಾತ್ರ, ಬಿಡಿ ಬಿಡಿಯಾಗಿ ಹಾಗಲಕಾಯಿ ಸುಕ್ಕ ಅಥವಾ ಪಲ್ಯ ಏನಂತ ಕೂಡ ಹೇಳ್ಬೋದು. ನಮ್ಮನೇಲಿ ತುಂಬ ಇಷ್ಟಪಡುವಂಥ ಪಲ್ಯ ಇದು. ತಿನ್ನಲಿಕ್ಕೆ ಸಖತ್ತಾಗಿ ಟೇಸ್ಟಾಗಿ ಬಂದಿದೆ ಸ್ನೇಹಿತರೆ. ನೀವೆಲ್ಲರೂ ಮಾಡಿಕೊಳ್ಳಿ ಅಂತ ಹೇಳ್ತಾ ಎಲ್ಲರಿಗೂ ಕೂಡ ಧನ್ಯವಾದಗಳನ್ನು ಹೇಳ್ತಾ ಇದ್ದೇನೆ. ನಮಸ್ಕಾರ.